ಇದು ಮೋಸ್ಟ್ಲಿ ಕರೆಂಟ್ ಉತ್ಪಾದನೆ ಆಗುವುದಾ ಅಂತ ಕಾಣ್ತದೆ. Hi friends, welcome to World of Bharath channel. ನಾವು ಇವತ್ತು ಎರ್ಮಾಯಿ ಫಾಲ್ಸ್ಗೆ ಬಂದಿದ್ದೇವೆ. ಆಗ ಬರುವ ವಿಡಿಯೋ ಎಲ್ಲ ಮಾಡಲಿಕ್ಕೆ ಆಗಲಿಲ್ಲ, ಒಳ್ಳೆ ಮಳೆ ಇತ್ತು. ಹಾಗೆ ನೋಡಿ, ದಟ್ಟ ಕಾಡು. ದಾಯ್ತ ಅಂದು
ಆನೆಗಳಿದೆ ಗೈಸ್ ಇಲ್ಲಿ.
ಆಣೆ ಉಂಟುಂದ ದಮ್ಮಿತ್ತಿನ ಬರಡಿಡಿ ಲೆಪ್ಪೈನ್ ಲೆಪ್ಪಿಯಾ
ಇನ್ನು ಓಡಾಟ ಬರ್ತುಂಡ.
ಆನೆ ತಪ್ಪು ದರ್ದಾದ ಗೊತ್ತುಂಡ? ಹಾ, ಕೊಂಬನ್ ಕೊಂಬನ್. ನೋಡಿ, ಇಲ್ಲಿ ಒಂದು ಇದು ನಡೀತಾ ಇದೆ, ಚಿಕ್ಕ ಒಂದು ನೀರು ಹರಿತಾ ಇದೆ. ಹಾ, wow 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 wow. ಇಲ್ಲಿಂದ ಹೋಗ್ತಾ ಇದ್ದೇವೆ, ದಾರಿ ನೋಡ್ಬೇಕು. ಯಾಬಾ ಇಸ್ ಕಿಚ್ಚಿ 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 ಕಾಯ ಕಾಯ. ಹೊರಬುಂಡ ತೋಜಿಂಡ ಬಲ ಬಲ ಜಪ್ಪು ಯೂಟ್ಯೂಬ್ ಮಾಡಬೆ. ಅಂತೂ ಇಂತೂ ಇಲ್ಲಿಗೆ ಬಂದಿದ್ದೇವೆ. ನೋಡಿ ಫ್ರೆಂಡ್ಸ್, ಇದು ಎರ್ಮಾಯಿ ಫಾಲ್ಸ್ಗಿಂತ ಮೊದಲು ಸಿಕ್ಕುವ ಒಂದು ಸಣ್ಣ ಫಾಲ್ಸ್. ಇಲ್ಲಿ ಒಂದು ಪ್ರಕೃತಿ ಸೌಭಾಗ್ಯ ಉಂಟಲ್ಲ, ಪ್ರಕೃತಿ ಸೌಂದರ್ಯ ಉಂಟಲ್ಲ, ಅದು ನೋಡೋದೇ ಖುಷಿ. ನಾನೀಗ ನಿಮಗೆ ತೋರಿಸ್ತೇನೆ. ಲೆಟ್ಸ್.
ಈ ಕೆಳಗೆ ನೋಡಿ, ಎರ್ಮಾಯಿ ಫಾಲ್ಸಿಯ ಫಾಲ್ಸಿನಿಂದ ಬರುವ ಈಗ ನೋಡಿದ್ರಲ್ಲ ಹೊಳೆ, ಅದರ ಸ್ವಲ್ಪ ಮೇಲೆ ಅಲ್ಲಿ ಇಲ್ಲಿ ಎಂಥದ್ದು ಮಿಷನ್ ಇಟ್ಟಿದ್ದಾರೆ. ಇದು ಮೋಸ್ಟ್ಲಿ ಕರೆಂಟ್ ಉತ್ಪಾದನೆ ಆಗೋದಾ ಅಂತ ಕಾಣ್ತದೆ. ನನಗೆ ಎಂತ ಗೊತ್ತಿಲ್ಲ, ಏನಂತ ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ ಆಯಿತಾ. ನೋಡಿ, ಇಲ್ಲಿಂದ ವೈರ್ ಹೋಗ್ತಿದೆ, ಮೋಸ್ಟ್ಲಿ ಕರೆಂಟ್ ಉತ್ಪಾದನೆ ಇರಬೇಕು. ನೋಡಿ, ಇಲ್ಲಿಂದಲೇ ಕಾಣ್ತಾ ಇದೆ ನೀರು. Wow wow. ಇಂದು ಎಲ್ಲಿಯ ಫಾಲ್ಸ್ ಯಾ? ಎರ್ಮಾಯಿ ಫಾಲ್ಸ್ ಹತ್ತು. ಹಾ, ಎಕಡಾಗ್ಲು ಬಂಡೇರತ್ತ ಸಣ್ಣ ಫಾಲ್ಸ್ ನೋಡ್ಕೊಂಡು ಹೋಗಿಂದು ಇಂದು. ಫ್ರೆಂಡ್ಸ್, ಎರ್ಮಾಯಿಗಿಂತ ಮೊದಲು ಒಂದು ಸಣ್ಣ ಫಾಲ್ಸ್ ಇದೆ, ಅದನ್ನು ನೋಡಿಕೊಂಡು ಹೋಗುವ. ಕಾಡು ಗುಡ್ಡ. ಹಾಂ, ಮಲ್ಪನಾ ವಿಡಿಯೋ ಆನ್ ಉಂಟು.
ಎಬಿಲೆ.
ಹಾಂ.
ಹಾ, ಮಾತಾಡು.
ಈ ಮಾತಾಡ್ಬಾನ?
ಹಾ.
ಕ್ಯಾಮರಾ.
ಹಲೋ ಗೈಸ್, ನಾವಿವತ್ತು ಎರ್ಮಾಯಿಯ ಚಿಕ್ಕ ಫಾಲ್ಸ್ಗೆ ಬಂದಿದ್ದೇವೆ.
ಅಂದಿಯ ಕಾಡು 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 ಕಾಡು. ವಾವ್. ಇಲ್ಲಿ ತನಕ ಇಲ್ಲಿ ತನಕ ಬಂದು ನೋಡಿ, ಅಲ್ಲಿ ಕಾಣ್ತದಲ್ಲ, ಅದರ ಬುಡಕ್ಕೆ ಹೋಗದಿದ್ರೆ ನನಗೆ ಸಮಾಧಾನ ಇಲ್ಲ ಆಯ್ತಾ. ನನಗ ರಪ್ಪ ಮೇಲೆ ಹೋಗಿ ಬರ್ತೇನೆ. ಅಲ್ಲಿಂದ ಈಗ ಮುಂದೆ ಹೋಗ್ತಾ ಇದ್ದೇವೆ. ಈಗ ಅಕ್ಕ ಬಚ್ಚಿಂದ ನೋ. ಇಲ್ಲಿಂದ ಈಗ ಕೆಲವೇ ದೂರದಲ್ಲಿ ನಾವು ನಿರೀಕ್ಷೆಯಿಂದ ಕಾಯ್ತಿರುವಂತಹ ಒಂದು ಅದ್ಭುತವಾದಂತಹ ಅಲ್ವೇಣಿ ಎಲ್ಲಿಯ ತೋಡಿಪ್ಪಳು ಎರ್ಮಾಯಿ. ಅವೆಂಚೇಪು ಅವೆಂಚೇಪು ಒಂದು ಇಪ್ಪನ ಕ್ಯೂರಿಯಾಸಿಟಿ ಇತ್ತೆ. ಬಲ ಪನ್ಪಲ ಸೂಪರ್ ಉಂಡು ಏನು ಅನ್ಪಣ ದಾಲ ಎಡ್ಡೆಪ್ಪನ್ನು ಓವು ಹೂ ಬಚ್ಚಿ ಸಾಕಣ. ಫ್ರೆಂಡ್ಸ್, ನನಗೆ ಬಚ್ಚಿ ಬಚ್ಚಿ ಸಾಕಾಗಿದೆ. ಇನ್ನು ಸ್ವಲ್ಪ ದೂರದಲ್ಲಿ ಸಿಗ್ತದೆ ಸಿಗ್ತದೆ ಅಂತ ಹೇಳ್ತಿದ್ರು. ನಾಲ್ಕುನೂರು ಮೀಟ್ರ್ ಅಂತ ಹಾಕಿದ್ರು. ಆಗ ನನಗೆ ನಡೆದು ನಡೆದು ಸಾಕಾಯ್ತು. ಅಬ್ಬ, ಕೈ ಕಾಲು ನೋವಾಗ್ತಿದೆ, ಏನು ಆಗ್ತಾನೆ ಇಲ್ಲ, ಕಾಲಲ್ಲಿ ಬಲನೇ ಇಲ್ಲ. ಉಫ್. ಹಾಂ, ಇದು ಬಣ್ಣ ಬಣ್ಣ ಹಾಕು ಹಾಕು ಬಣ್ಣ ಬಣ್ಣ. ಎರ್ಮಾಯಿ ಫಾಲ್ಸ್ಗೆ ಬಂದಿದ್ದೇವೆ ಈಗ. ಅದ್ಭುತವಾದಂತಹ ಎರ್ಮಾಯಿ ಫಾಲ್ಸ್. ಬಟ್ ಇಲ್ಲಿಂದ ಹೋಗುವಾಗ ಭಯಂಕರ ಜಾಗ್ರತೆ ಇರಬೇಕು. ಎಲ್ಲ ಕಡೆ ಕಲ್ಲು, ಕಡಿದಾದ ಕಲ್ಲುಗಳು. ವಾವ್! ಹಾ, ಅಷ್ಟು ಎತ್ತರದಿಂದ ನೀರು ಬೀಳ್ತಾ ಇದೆ, ರಭಸದಿಂದ ಬೀಳ್ತಾ ಇದೆ, ನೋಡ್ಬೋದು. ಈ ಪ್ರಕೃತಿ ಸೌಂದರ್ಯದ ನಡುವೆ ಒಂದು ನೀರು ಬೀಳುದು ನೋಡುವುದೇ ಚಂದ. ನೋಡಿ ಫ್ರೆಂಡ್ಸ್, ಇದೆ ಎರ್ಮಾಯಿ ಫಾಲ್ಸ್.
ಫ್ರೆಂಡ್ಸ್, ಮುಲ್ಪ ಮಾತಿರಲ್ಲ, ಎಲ್ಲರೂ ಇಲ್ಲಿ ಮಾಡುವ ಪೋಸ್ ಇದೆ ನೋಡಿ. ಕೈಯನ್ನು ಎರಡು ಬಿಟ್ಟು ನಾನಾರ ಕೈ ಬಿಡ್ಲಾ? ಓಯ್ ಕೌಶಿಕ್, ನಾನಾರ ಕೈ ಇಂಚ ಅಲ್ಪು, ಕೈ ಇಂಚ ಅಲ್ಪಲ್ಲ, ಸೂಪರ್ ಅರ್ಪು.
ಓಯ್, ಕೈ ಬಿಡುಗೆ. ಇಂಚ ಮಾತಾಡಿಗೆ.
ತುಲೆ ಇಂಚ.
ಇಲ್ಲ, ಅದು ಕೊಡ್ನ.
ಪೋಸ್ಟ್ ಮಾಡ್ತಾ ಇರೋದು. ಫ್ರೆಂಡ್ಸ್, ನನ್ನ ರೈನ್ ಕೋಟ್ ಕಾಣೆ ಆಗಿದೆ. ನೋಡಾಗ ಅಲ್ಲಿ ಬಿದ್ದಿದೆ ಅನಾಥವಾಗಿ. ಬೇಗ ಜಾಲ. ಐನ ಉಲಾಯಿಪುರ ನೀರು ಹೋತ ನಾನು ನನ್ನ ಪಾಟ್ನೆಲ್ಲ ವೇಸ್ಟ್. ಏನ ಪ್ಯಾಂಟ್ ಉಂಟು? ಏ ಪ್ಯಾಂಟ್ ಅವೆನ್ನ ಪ್ಯಾಂಟ್ ಅಡಿತ ನಮ್ಮವೇ. ನೋಡಿ ಫ್ರೆಂಡ್ಸ್, ತೊಟ್ಟೆ ತೊಟ್ಟೆ. ರೈಟ್ ಫ್ರೆಂಡ್ಸ್, ಇತ್ತೆ ಮುಲ್ಪ ಮುಕ್ಲು ಟಿಕೆಟ್ ಕೌಂಟರ್ ಇಟ್ಟು ಕುಲ್ ನೆಂಟು ಮುಕ್ಲೆಗ್ ಆಸೆ ಆದನು ಬಲ್ ಟಿಕೆಟ್ ಕೌಂಟರ್ ಇಟ್ಟು ಕುಲ್ಲು ಪಾಲಿಗೆ ಇಲ್ಲದಲ್ಪ ತೋಡಿತ್ತು. ಕಾಲೇಜ್ ತಾನೆ ಪಂಡಿಯ ರಜೆ ಎತ್ತಾನಿ ಕುಲ್ಲು ಉಂಟಾನತ್ತ.